ಮನೆ ಅಂದರೆ ಬರೀ ನಾಲ್ಕು ಗೋಡೆಗಳಲ್ಲ, ಒಂದು ಸಂಸಾರ ಸಂಬಂಧವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಒಬ್ಬ ಮನುಷ್ಯನಿಗೆ ನೆಮ್ಮದಿ ಕೊಡುವಂಥ ಜಾಗ. ಒಂದು ಗುಹೆಯಿಂದ ಅಪಾರ್ಟ್ಮೆಂಟ್ವರೆಗೂ ಮನೆ ರೂಪಾಂತರಗೊಂಡಿತು. ಇದರ ಒಂದು ಸಣ್ಣ ಇಣುಕು ನೋಡೋಣ ಬನ್ನಿ. ಅಲೆಮಾರಿ ಜೀವನ, ಹೊಟ್ಟೆಗೆ ಆಧಾರ ಗೆಡ್ಡೆ ಗೆಣಸು ಬೇಟೆ, ಬೇಕಿದ್ದು ಒಂದು ಸೂರು. ಈತ ಬದುಕಿದ್ದು ಗುಹೆಗಳಲ್ಲಿ. ಬುದ್ಧಿ ಹೆಚ್ಚಾಯಿತು. ಗುಹೆಗಳಿಂದ ತನ್ನದೇ ಮನೆಯತ್ತ ಪಯಣ ಶುರುವಾಯಿತು. ವ್ಯವಸಾಯ ಶುರುವಾಯಿತು. ಒಲೆಗಳಲ್ಲಿ ಅಡುಗೆ ಬೇಯಲು ಪ್ರಾರಂಭಿಸಿದವು. ಈತ ಕಟ್ಟಿದ್ದು ಮಣ್ಣಿನ ಹಾಗೂ ಕಲ್ಲಿನ ಮನೆಗಳನ್ನು. ಹುಲ್ಲಿನ ಹೊದಿಕೆ ಹಂಚಾಯಿತು, ಹಂಚು RCC ಆಯಿತು. ಮನೆಗಳಿಗೆ ಕೋಣೆಗಳು ಬಂದವು. ಶೌಚಾಲಯ, ನಲ್ಲಿ ಇವು ಮನುಷ್ಯನ ಜೀವನವನ್ನು ಇನ್ನೂ ಸುಖಕರ ಹಾಗೂ ಸುಲಭ ಮಾಡಿತು. ಒಂದೇ ಜಾಗದಲ್ಲಿ ನೂರಾರು ಮನೆಗಳು ಅಪಾರ್ಟ್ಮೆಂಟ್ನ ರೂಪದಲ್ಲಿ ತಲೆ ಎತ್ತಿದ್ವು. ರಕ್ಷಣೆಗಾಗಿ ಶುರುವಾದ ಮನೆ ಈಗ ಅಂತಸ್ತಿನ ತೋರ್ಪಡಿಕೆಗೆ ಒಂದು ಸಾಧನವಾಗಿದೆ. ಸ್ವಂತ ಸೂರಿಗಾಗಿ ಕನಸುಗಳು ನೂರಾರು, ಸಾಲದ ಹೊರೆ. ಆದರೂ ಬೇಕಿದೆ ಒಂದು ಸ್ವಂತದ್ದು ಸೂರು, ಅದುವೇ ನಮ್ಮ ಮನೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಕನ್ಸ್ಟ್ರಕ್ಷನ್ ಕ್ವೈರೀಸ್ಗಾಗಿ ನಮ್ಮನ್ನು ಸಂಪರ್ಕಿಸಿ ಹಾಗೂ ಬಿಲ್ಡ್ ಫ್ಯಾಂಟಸಿಯನ್ನು ಫಾಲೋ ಮಾಡಿ. ಧನ್ಯವಾದಗಳು.